ರೈತ ಬಾಂಧವ್ರೆ ನಮಸ್ಕಾರ ರೀ. ನಿಮ್ಮ ಹೆಸರು ರೀ?
ರಮೇಶ್.
ನಿಮ್ಮ ಸ್ವಲ್ಪ ಪರಿಚಯ ಮಾಡ್ಕೊಳ್ರಿ.
ನನ್ನ ಹೆಸರು ರಮೇಶ್ ಅಂತ ಹೇಳ್ರಿ.
ಹಾಂ ರೀ.
ಊರು ಕಲಕೋಟಿ, ತಾಲೂಕು ಸವಣೂರು, ಜಿಲ್ಲಾ ಹಾವೇರಿ.
ನೀವು ಒಟ್ಟ ಗೋವಿನ ಜೋಳ ಬೀಜನ ಎಷ್ಟು ಎಕರೆ ಹಾಕ್ತೀರಿ?
ಒಂದು 20 ಎಕರೆ ಹಾಕೀವಿ ರೀ. 20 ಎಕರೆದಾಗ ಅದೊಂದು 4 ಎಕರೆ ವೆರೈಟಿ ಹಾಕೀವಿ ರೀ. ರಾಶಿ 3414 ಹಾಕೀವಿ ರೀ.
ಇದು ಈ ವರ್ಷ ಹಾಕಿರೋದೇನ್ರಿ ನೀವು?
ಇದ ಫಸ್ಟ್ ರೀ. ನಮ್ಮಲ್ಲಿ ಎಲ್ಲರೂ ಇದನ್ನ ಹಾಕಿದ್ದಾರೆ ರೀ, ಒಳ್ಳೆ ಇಳುವರಿ ಬರತ್ತೆ ರೀ. ಅದನ್ನ ನೋಡ್ಕೊಂಡು ನಾ ಹಾಕೀನಿ ರೀ.
ಮತ್ತು ಈಗ ನೀವು ಒಟ್ಟ 20 ಎಕರೆ ಗೋವಿನ ಹಾಕಿದ್ರಿ.
ಹಾಂ.
20 ಎಕರೆ ಗೋವಿನ ಜೋಳದಲ್ಲಿ ಎಲ್ಲ ಹೊಲನೂ ಒಂದೇ ಥರ ಇದಾವೆ ರೀ?
ಅವು ಕಂಪ್ನಿ ಬೇರೆ ಬೇರೆ ಕಂಪ್ನಿ ಹಾಕ್ಯಾವ್ರಿ. ಆದ್ರೆ ಇಷ್ಟು ಎಲೆ ದಪ್ಪ ಕರ್ರಗಾಗಿಲ್ಲ ರೀ.
ಹ್ಞೂ ಹ್ಞೂ
ಸ್ವಲ್ಪ ಬಿಳಿಚಾ ಟೈಪ್ ಐತ್ರಿ. ಇದು ಕರ್ರಗ ರೋಗ ನಿರೋಧಕ ಶಕ್ತಿ ಐತೆ ಅಂತ ನನ್ನ ಅಭಿಪ್ರಾಯ ರೀ. ಆಮೇಲೆ ದಂಟು ದಪ್ಪ ಐತ್ರಿ ಇದು.
ಹಾಂ ರೀ.
ಆಮೇಲೆ ಇದು ಇಳುವರಿ ಹೆಚ್ಚು ಬರ್ತದೆ ಅನ್ನೋ ಉದ್ದೇಶಕ್ಕೆ ನಾವು ಹಾಕೀವಿ.
ಅಂದ್ರೆ ಇಳುವರಿ ಹೆಚ್ಚಿಗೆ ಬರುತ್ತಂತ ಯಾವ ಭರವಸೆ ಮ್ಯಾಗ ಹೇಳ್ತೀರಿ? ಏನು ಹೋದ ವರ್ಷ ಏನಾದ್ರು ಬಂದ್ರೆ?
ರೈತರ
ಹೌದ್ರಾ? ಹೋದ ವರ್ಷ ಏನ್ರ ನಿಮ್ಮ ಊರೊಳಗೆ ಹಾಕಿದ್ರಿ ಇದನ್ನ?
ಹಾಂ, ಹಾಕಿದ್ರಿ. ಅವ್ರನ್ನ ಕೇಳ್ಕೊಂಬಂದು ನಾವು ಹಾಕೀವಿ ರೀ.
ಹಾಂ, ಎಷ್ಟು ಎಷ್ಟು ಇಳುವರಿ ಬಂತಂತ್ರಿ ಅವ್ರದ್ದು?
ಅದು 34ರಿಂದ 35 ಕ್ವಿಂಟಲ್ ಬರುತ್ತೆ ಹೇಳಿದ್ರಿ.
ಒಟ್ಟ ನೀವು ಹಾಕಿರೋದು ಈಗ ರಾಶಿ ಕಂಪ್ನಿದು ಹಾಕಿದಿರಿ?
ಹಾಂ, ರಾಶಿ ಹಾಕೀವಿ ರೀ.
ರಾಶಿ ಕಂಪ್ನಿದು R 3414, 3414 ಹಾಕಿರಿ.
3414 ಹಾಕೀವಿ. ಹ್ಞೂ.
ಒಟ್ಟ ನೀವು ಹೋದ ವರ್ಷ ಎಷ್ಟು ಮಂದಿ ರೈತರು ನೋಡಿದಿರಿ?
ಒಂದು ಎರಡು ಮೂರು ಮಂದಿ ರೈತರು ನೋಡಿ ಕೇಳ್ಕೊಂಡು ಹಾಕೀವಿ.
ಹಾಂ, ಅಂದ್ರೆ ಒಂದು ಎರಡು ಮೂರು ಮಂದಿ ರೈತರು ನೋಡಿ ಬಂದ್ರಲ್ಲ ನೀವು, ಅವ್ರದ್ದು ಎಷ್ಟು ಇಳುವರಿ ಬಂತಂತ್ರಿ?
ಹ್ಞೂ. ಅದ 34ರಿಂದ 35 ಕ್ವಿಂಟಲ್ ಬಂದತ್ರಿ ಅವ್ರು.
ಹಾಂ, ಓಕೆ.
ಅವ್ರು ಕೇಳ್ಕೊಂಬಂದು ಹಾಕಿದ್ರಿ.
ಹೌದು ರೀ.
ಇಳುವರಿ ಹೆಚ್ಚಿಗೆ ಬರ್ತಾನೆ ಗ್ಯಾರಂಟಿ ಮ್ಯಾಗ ಹಾಕಿದ್ರಿ ನಾವು.
ಈಗ ಹಂಗಂದ್ರೆ ಟೋಟಲ್ ನಿಮ್ಮದು ಹೊಲ ಗೊಂಜಾಳ ಹೊಲ ಎಷ್ಟು ಎಕರೆ ರೀ?
20 ಎಕರೆ.
ಒಟ್ಟ 20 ಎಕರೆ. 20 ಎಕರೆದಲ್ಲಿ ಬೇರೆ ಬೇರೆ ಕಂಪ್ನಿ ಹೊಲ ಎಷ್ಟು ಎಕರೆ ಹಾಕಿದಿರಿ?
ಒಂದು 6 ಎಕರೆ 7 ಎಕರೆ ಹಿಂಗೆ ಹಾಕೀವಿ ರೀ.
ಹಾಂ,
ಇದು ಒಂದು 4 ಎಕರೆ ಇದೊಂದು ಹಾಕೀವಿ ರೀ. ರಾಶಿ 3414 ಹಾಕೀವಿ ರೀ.
ರಾಶಿ ಕಂಪ್ನಿದು 3414 ಹಾಕಿರಿ. ಈಗ ನಿಮ್ಗೆ ಇದು ಈಗ ಗೊಬ್ಬರ ಹಾಕೋಬೇಕಾರ ಮತ್ತೆ ಬಿತ್ತಿದಿರಲ್ಲ ಮೊದ್ಲು, ಬಿತ್ತೋಬೇಕಾರ ಏನೇನು ಹಾಕಿ ತೆಳಗೆ ಹಾಕಿ ಬಿತ್ತಿದ್ರಿ ನೀವು?
ಹ್ಞೂ. ಅದು 26 26 ಎಕರೆಗೆ ಒಂದು ಚೀಲ ಹಾಕೀವಿ ರೀ.
ಹಾಂ ರೀ.
ಆಮೇಲೆ ನೆಕ್ಸ್ಟ್ ಒಂದು ಒಂದು ಫೂಟ್ ಆದಮೇಲೆ ಯೂರಿನ್ ಹಾಕೀವಿ ರೀ.
ಅಂದ್ರೆ ಒಂದು 20 ದಿವ್ಸದ ಬೆಳೆ ಆದಮೇಲೆ
20-25 ದಿವ್ಸದ ಆಗಿದೆ.
ಆದಮೇಲೆ ಒಂದೊಂದು ಚೀಲ ಎಕರೆಗೆ ಯೂರಿಯಾ ಹಾಕಿದಿರಿ.
ಹ್ಞೂ. ಯೂರಿನ್ ಹಾಕೀವಿ. ಹ್ಞೂ.
ಈಗ ಮತ್ತೆ ಇದಕ್ಕೆ ಎಣ್ಣೆ ಎಷ್ಟು ಹೊಡೆದಿರಿ ಈಗ?
ಎಣ್ಣೆ ಹೊಡೆದಿಲ್ಲ ರೀ. ಉಳ್ದದ್ದು ಹೊಲಕ್ಕೆ ಹೊಡೆದೇವಿ ರೀ. ಉಳ್ದದ್ದು ಕಂಪ್ನಿ ಗೊಂಜಾಕ ಎಣ್ಣೆ ಹೊಡೆದ್ರಿ. ಇದಕ್ಕೆ ಎಣ್ಣೆ ಹೊಡೆದಿಲ್ಲ ರೀ. ಇದು ಯಾವ ರೋಗನೇ ಇಲ್ಲ ರೀ ಇದಕ್ಕೆ. ಎಲೆ ಸ್ವಚ್ಛ ಐತ್ರಿ.
ಹ್ಞೂ.
ಆಮೇಲೆ ದಂಟು ದಪ್ಪ ಐತ್ರಿ.
ಹಾಂ,
ಆ ಉದ್ದೇಶಕ್ಕೆ ಯಾವ ರೋಗ ಇಲ್ಲದಕ್ಕೆ ಎಣ್ಣೆ ಹೊಡಲಿಲ್ಲ ರೀ.
ಅದೇ ಹೆಂಗ್ರಿ ಅಣ್ಣಾರ, ನಾ ಈ ಏರಿಯಾದೊಳಗೆ ಹಾವೇರಿ ಏರಿಯಾದೊಳಗೆ ನೀವು ಎಣ್ಣೆ ಹೊಡಿಲ್ಲ ಅಂದ್ರೆ ಗೊಂಜಾಳ ಬರಲ್ಲ ಅಂತ ನೀವು ಒಟ್ಟೆ ಎಣ್ಣೆ ಹೊಡೆದಿಲ್ಲ ಅಂತೀರಲ್ಲ?
ಇಲ್ಲ, ಬೇರೆ ಕಂಪ್ನಿ ಅವು ಲದ್ದಿ ಹುಳ ಅವು ಇವು ಬೆಳ್ಳಗವು ಕರ್ರಗವು ಹಾಕವ್ರಿ. ಒಟ್ಟ ರೋಗನೇ ಇಲ್ರಿ.
ಹಾಂ ರೀ.
ಹಿಂಗಾಗಿ ನಾವು ಎಣ್ಣೆ ನೋಡ್ಲಿಲ್ಲ ರೀ ಅದಕ್ಕೆ.
ಈಗ ಒಮ್ಮೆ ಈಗ ಎಷ್ಟು ದಿವ್ಸದ ಬೆಳೆ ಆತ್ರಿ ಇದು?
ಒಂದು 35 ದಿವ್ಸದ್ದು ಆಗೈತೆ ರೀ.
35 ದಿವ್ಸದ ಬೆಳೆ ಆಯ್ತು.
ಹ್ಞೂ.
35 ದಿವ್ಸದ ಬೆಳೆ ಆದ್ರೆ ಒಂದು ಸತ ಎಣ್ಣೆ ಹೊಡೆದಿಲ್ಲ ನೀವು ಇನ್ನೂ.
ಇಲ್ಲ ಇಲ್ಲ, ಎಣ್ಣೆ ಹೊಡೆದಿಲ್ಲ.
ಮತ್ತು ಈಗ ಬೇರೆ 16 ಎಕರೆ ಹಾಕಿರಿ ಅಂದ್ರಲ್ಲ, ಅವಕ್ಕೆ ಎಷ್ಟು ಹೊಡೆದಿರಿ ಎಣ್ಣೆನ?
ಅವಕ್ಕೊಮ್ಮೆ ಹೊಡೆದವ್ರಿ ಅವಕ್ಕೆ.
ಹೋಗಿ ಒಮ್ಮೆ ಹೊಡೆದಿರಿ.
ಹ್ಞೂ.
ಇದಕ್ಕೆ ಮಾತ್ರ ಒಟ್ಟ ಹೊಡೆದಿಲ್ಲ.
ಹೊಡೆದಿಲ್ಲ ಹೊಡೆದಿಲ್ಲ. ಹ್ಞೂ.
ನೀವು ಹೇಳ್ದಂಗೆ ಈಗ ಆ ಕಂಪ್ನಿಗೂ ಈ ಕಂಪ್ನಿಗೂ ಹೋಲಿಸಿದ್ರ ಹೆಂಗೆ ಬರುತ್ತಾ ಅನ್ಸತ್ರಿ ನಿಮಗಿದು?
ಇದು ನನಗೆ ಇಳುವರಿ ಹೆಚ್ಚಿಗೆ ಬರ್ತದೆ ರೀ. ಯಾಕಂದ್ರೆ ಎಲೆ ಅರುವ ಸೊಕ್ಕ ಚೊಕ್ಕ ಐತಲ್ಲ ರೀ, ಇಳುವರಿ ಹೆಚ್ಚಿಗೆ ಬರ್ತಾನೆ ಗ್ಯಾರಂಟಿ ರೀ. ಎಲೆ ಚೊಕ್ಕಿದ್ರೆ ತೆನಿ ಗಟ್ಟ ಜಾಸ್ತಿ ಆಕತ್ತೆ ಅಂತ ನನ್ನ ಉದ್ದೇಶ ರೀ.
ಹಾಂ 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 ರೀ.
ಎಲೆ ಸ್ವಚ್ಛ ಸ್ವಚ್ಛ ಇತ್ತಂದ್ರೆ ಎಲೆ ರೋಗ ನಿರೋಧಕ ಶಕ್ತಿ ಹೆಚ್ಚಿಗೆ ಐತೆ, ಆ ತಕ್ಕಂಗೆ ತೆನಿ ಹೆಚ್ಚಿಗೆ ಆಕತ್ತೆ ಅನ್ನೋ ಗ್ಯಾರಂಟಿ ಮ್ಯಾಗ ಹಾಕೀವಿ.
ಹ್ಞೂ. ಅಂದ್ರೆ ನಿಮ್ಗೆ ಒಟ್ಟ ಇದುವರೆಗೂ ಲದ್ದೆ ಹುಳ ಕಾಡಿಲ್ಲ?
ಒಂದು ಇಲ್ಲ ಇಲ್ರಿ, ಹುಡ್ಕ್ಯಾಡ್ರಿ ಸಿಗಂಗಿಲ್ಲ.
ಒಟ್ಟ ಒಂದು ಕಾಡಿಲ್ಲ ರೀ?
ಇಲ್ಲ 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 ಇಲ್ಲ.
ನೋಡೋಣ್ರಿ ನಿಮ್ಮ ಹೊಲ್ದಾಗ ಹೋಗಿ. ಒಟ್ಟ ಎಲ್ಲಿ ಬಂದಿಲ್ಲ.
ಇಲ್ಲ.
ರೈತ ಬಾಂಧವರೇ, ನೀವು ನೋಡ್ಬೋದು, ರಾಶಿ ಕಂಪ್ನಿದು R 3414 ಅಂತ ಇವ್ರು ಗೊಂಜಾಳ ಬೀಜ ಹಾಕಿದಾರಂತೆ. ಇದಕ್ಕೆ ಯಾವುದೇ ಥರನಾದ ರೋಗವಿಲ್ಲ. ಇವ್ರು ರಾಶಿ 3414 ಹಾಕಿದಾರಂತೆ, ಇದಕ್ಕೆ ಯಾವುದೇ ಥರನಾದ ರೋಗ ಇಲ್ಲ. ಇದನ್ನು ನಾವು ಹೇಳ್ತಾ ಇಲ್ಲ, ರೈತ ಬಾಂಧವ್ರು ಹೇಳ್ತಾ ಇದ್ದಾರೆ. ಇದುವರೆಗೂ ಯಾವುದೇ ಥರನಾದ ಎಣ್ಣೆಯನ್ನು ಹೊಡೆದಿಲ್ಲ ಅಂತಂದ್ರೆ ಇಲ್ಲಿ ಹಾವೇರಿ ಭಾಗದೊಳಗೆ ಲದ್ದಿ ಹುಳ ಭಾಳ. ಲದ್ದಿ ಹುಳ ಹಾವೇರಿ ಭಾಗದೊಳಗೆ ಲದ್ದಿ ಹುಳ ಭಾಳ ರೀ. ಹಾವೇರಿ ಭಾಗದೊಳಗೆ ಲದ್ದಿ ಹುಳ ಭಾಳ ಅಂದ್ರೆ 2ರಿಂದ 3 ಸಲ ಎಣ್ಣೆ ಹೊಡಿಬೇಕು ತೆನಿ ಬರೋದ್ರೊಳಗೆ.
ಹೌದು.
ಅಂದ್ರೆ ಇನ್ನು 35ರಿಂದ 40 ದಿವಸದ ಬೆಳೆ ಇದು. ಇಷ್ಟಾದರೂ ಸಹಿತ ಇದು ಒಂದು ಸತ ಎಣ್ಣೆ ಹೊಡ್ಸ್ಕೊಂಡಿಲ್ಲ ಅಂತ. ಇಷ್ಟಾದ್ರೆ ನಾವು 2 ಸತ ಎಣ್ಣೆ ಹೊಡಿಬೇಕಿಲ್ಲ ನಮ್ಮ ಹಾವೇರಿ ಭಾಗದಾಗ. ಅದ್ರ ಸಂಬಂಧ ಹೌದಿಲ್ಲ ರೈತ್ರೆ?
ಹೌದು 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 ಹೌದು.
ಈಗ
ಬೇರೆ ಕಂಪ್ನಿ ಆದ್ರೆ ಎಣ್ಣೆ ಹೊಡಿಲೇಬೇಕು. ಇದಕ್ಕೆ ಒಟ್ಟು ಎಣ್ಣೆ ಹೊಡಿಸೋ ಅವಶ್ಯಕತೆನೇ ಇಲ್ಲ.
ಹಾಂ ಹಾಂ
ಯಾವ್ದು ರೋಗನೇ ಇಲ್ಲ ನೋಡ್ರಿ. ಹಿಂಗೆ ಬಡ್ಡಿ ದಪ್ಪ ಕರ್ರಗೆ ಹಿಂಗೆ ಚೊಕ್ಕ.
ಹಾಂ ರೀ. ಈಗ ನೀವು ಹೇಳಿದ ಪ್ರಕಾರ ಏನು ಇದಕ್ಕೆ ಇನ್ನೂ 35 ದಿವಸ ಆದ್ರೂ ಎಣ್ಣೆ ಹೊಡೆದಿಲ್ಲ ಅಂತ ಹೇಳ್ತೀರಿ ನೀವು?
ಇಲ್ಲ, ಎಣ್ಣೆ ಹೊಡೆದಿಲ್ಲ.
ನೋಡ್ರಿ, ಇದಕ್ಕೆ ಮತ್ತೆ ನೀವು ಬೇರೆ ಹೊಲಕ್ಕೆಲ್ಲ ಎಣ್ಣೆ ಹೊಡೆದಿದ್ದೀರಾ?
ಹೌದು, ಹೊಡೆದೇವೆ ಹೊಡೆದೇವೆ.
ಅದಕ್ಕೆ ಎಷ್ಟು ಸತ ಹೊಡೆದಿರಿ ಎಣ್ಣೆನ?
ಒಮ್ಮೆ ಹೊಡೆದೇವೆ, ಒಮ್ಮೆ ಹೊಡೆದೇವೆ.
ಒಮ್ಮೆ ಹೊಡೆದಿರಿ.
ಹ್ಞೂ.
ಒಟ್ಟ ಬೇರೆ ಹೊಲ ಬೇರೆ ಈಗ ಇದನ್ನ ರಾಶಿ ಕಂಪ್ನಿದ ಕಿಮ್ಮತ್ತು ಎಣ್ಣೆ ತೊಗೊಂಬಂದು ಹೊಡೆದಿರಿ.
ಕಿಮ್ಮತ್ತಿನ ಎಣ್ಣೆ ತೊಗೊಂಬಂದು ಹೊಡೆದೇವ್ರಿ ಅವಕ್ಕೆ.
ಒಟ್ಟ ನೀವು ಅದನ್ನ ಒಂದು ಸತ ಎಣ್ಣೆ ಹೊಡೆದಿರಿ. ಇದು ರಾಶಿ ಕಂಪ್ನಿ 4 ಎಕರೆ ಹಾಕಿದಿರಿ ನೀವು.
ಹೌದು.
ಇದಕ್ಕೆ ಒಂದು ಸತನೂ ನೀವು ಎಣ್ಣೆ ಹೊಡೆದಿಲ್ಲ.
ಇಲ್ಲ ಇಲ್ಲ, ಎಣ್ಣೆ ಹೊಡೆಯಂಥ ಅವಶ್ಯಕತೆನೇ ಇಲ್ಲ ಅಲ್ರಿ. ಎಲ್ಲ ಚೊಕ್ಕ ಐತಿ. ಆಮೇಲೆ ಲದ್ದಿ ಹುಳ ಇಲ್ಲ, ಏನಿಲ್ಲ. ಆಮೇಲೆ ಎಲ್ಲ ನಾಟಿ ಚೊಕ್ಕ ಐತಿ. ಆಮೇಲೆ ಬಡ್ಡಿನೂ ದಪ್ಪ ಐತಿ. ಯಾವುದೇ ರೋಗನೂ ಇಲ್ಲ ಇದಕ್ಕೆ.
ಆಮೇಲೆ ನೀವು ನೋಡಿದ ಪ್ರಕಾರ ಇದು ಕಾಣತ್ರಿ ನಿಮಗೆ?
ಚೊಕ್ಕ ಐತ್ರಿ, ಎಲೆ ದಪ್ಪ, ಎಲೆ ಹರುವ ಚೊಕ್ಕ ಅದಾವ್ರಿ. ಆಮೇಲೆ ಬಡ್ಡಿ ದಪ್ಪ ಅದಾವ್ರಿ. ಬಡ್ಡಿ ದಪ್ಪ ಆಯ್ತಂದ್ರೆ ತೆನಿ ದೊಡ್ಡ ದಪ್ಪ ದೊಡ್ಡದಾಗ ಆಗೇತಿರ್ತೈತೆ ರೀ. ಆ ಗ್ಯಾರಂಟಿ ಐತ್ರಿ ನಮ್ಗೆ. ಯಾಕಂದ್ರೆ ಗೊಂಜಾಳದ ಅನುಭವ ಐತಿ ನಮ್ಗೆ. ಅದು ಬಡ್ಡಿ ದಪ್ಪದಂದ್ರೆ ತೆನಿ ದೊಡ್ಡ ದಪ್ಪ ಆಗೇ ಬಿಡ್ತೈತೆ, ದೊಡ್ಡದಾಗೇ ಬಿಡ್ತೈತೆ ಅಂತ ನನ್ನ ಅದೇ ರೀ.
ನೀವು ಅನ್ಕೊಂಡಂಗೆ ಈಗ ನೀವು ಕಮ್ತ ಅಂದ್ರೆ ನೀವು ಒಕ್ಕಲ್ತನ ಮಾಡಕದ ಎಷ್ಟು ವರ್ಷ ಆಯ್ತು ರೀ?
ಒಂದು 20 ವರ್ಷದ ಮ್ಯಾಗ ಆತ್ರಿ, 20-25 ವರ್ಷ.
25 ವರ್ಷದ ಮೇಲೆ ಒಕ್ಕಲ್ತನ ಮಾಡಕಂತೀರಿ.
ಗೊಂಜಾಳ ಹಾಕಿ ಹಾಕ್ತಾರ್ರಿ.
ಹಾಂ, ಗೊಂಜಾಳ ಹಾಕ್ತಾರೆ.
ಹಾವೇರಿ ಭಾಗದೊಳಗೆ ಜಾಸ್ತಿ ಗೊಂಜಾಳ.
ಹಾಕ್ತಾರೆ ಎಲ್ಲ. ಎಣ್ಣೆ ಹೊಡೆದು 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 ಎಣ್ಣೆ ಹೊಡಿತಾರಲ್ಲ ಅವಕ್ಕೆ.
ಹ್ಞೂ ರೀ.
ಇದಕ್ಕೆ ಎಣ್ಣೆ ಹೊಡೆಯೋಂಥ ಅವಶ್ಯಕತೆನೇ ಇಲ್ಲ ಈ ಇದಕ್ಕೆ.
ಹ್ಞೂ ರೀ.
ಈ ರಾಶಿ ಇದಕ್ಕೆ ಎಣ್ಣೆ ಹೊಡೆಯೋಂಥ ಅವಶ್ಯಕತೆನೇ ಇಲ್ಲ. ಎಣ್ಣೆ ರೈತರೆಲ್ಲ ಕೇಳ್ತಾರೆ, ಗೊಂಜಾಳ ಚಲೋ ಐತಲ್ಲಪ್ಪ, ಯಾವ ಕಂಪ್ನಿ ಯಾವ ಕಂಪ್ನಿ ಕೇಳ್ತಾರೆ.
ಹಾಂ ಹಾಂ
ಅದ ರಾಶಿ 3414 ಹಾಕಿದ್ದೆಪ್ಪ ಅಂತಂದು ಹಾವೇರ್ಯಾಗ ಸಿದ್ದರಾಜ್ ಅವನ್ನದು.
ಈಗ ನೀವು ಹೇಳ್ತಾ ಇದ್ದೀರಿ ಬಡ್ಡಿ ಗಿಡ್ಡಿ ಎಲ್ಲ ಚೆನ್ನಾಗೈತೆ ಅಂತ ಹೇಳ್ತಾ ಇದ್ದೀರಿ.
ಹೌದು.
ಬಡ್ಡಿ ರೀ.
ಹ್ಞೂ.
ಈಗ ನೀವು ಬಡ್ಡಿ ಬಡ್ಡಿ ಎಷ್ಟು ನೋಡಿದ್ರೆ ಹೆಂಗೆ ಗೊತ್ತಾಗುತ್ತೆ ರೀ ನಿಮ್ಗೆ?
ಬಡ್ಡಿ ನೋಡೋದಂದ್ರೆ ಇದು ಎಲಿ ಪತ್ರ ಹರಿತ ಏನೇನು ಎಲಿ ಅಲ್ಲ ಎಲಿ ಐತಲ್ರಿ, ಪತ್ರ ಹರಿತ ಹೆಚ್ಚಿಗೆ ಇರ್ತೈತ್ರಿ ಅದು. ಇದು ರೋಗ
ಚೆನ್ನಾಗೈತೆ ಅಂತ.
ಹೌದು ರೀ.
ನೋಡ್ರಿ, ಮುಂದೆ ಇದು ಹೆಂಗೆ ಅನ್ಸತ್ರಿ ನಿಮ್ಗೆ ಇದನ್ನ?
ರೈತರು ಆಜು ಬಾಜು ರೈತರು ಒಂದು ಸ್ವಲ್ಪ ಹಾಕಿದ್ರಿ, ಅವ್ನ ನೋಡ್ಕೊಂಡು ನಾ ಹೇಳ್ತೇನೆ.
ಅಂದ್ರೆ ಹೋದ ವರ್ಷ ನಿಮ್ಮೂರೊಳಗೆ ಹಾಕಿದ್ರಿ?
ಹಾಂ, ಹಾಕಿದ್ರಿ ಹಾಕಿದ್ರಿ. ಅವ್ರ ಕೇಳ್ಕೊಂಬಂದು ಹಾಕೀವ್ರಿ ನಾವು.
ಕೇಳ್ಕೊಂಡ ಬಂದು ಹಾಕಿದ್ರಿ.
ಹಾಂ.
ಅವ್ರದ್ದು ಹೆಂಗೆ ಇಳುವರಿ ಚೆನ್ನಾಗಿ ಐತಂದ್ರಿ?
ಹಾಂ, 34-35 ಕ್ವಿಂಟಲ್ ಬಂತ್ರಿ. ಉಳ್ದದ್ದೆಲ್ಲ 20-25 ರೀ.
ನಿಮ್ಮ ಭಾಗದೊಳಗೆ ಹೈಯೆಸ್ಟ್ ಅಂದ್ರೆ ಇಳುವರಿ ಎಷ್ಟು ರೀ?
ಗಮ್ಮತ್ತೈತ್ರಿ.
ಗಮ್ಮತ್ ಹೋತ್ರಿ ಮಳೆಗಾಲಕ್ಕೆ.
ಅದು ಹಾಂ, ಮಳೆಗಾಲ. 20ರಿಂದ 25 ರೀ ಅದು ಮಳೆಗಾಲಕ್ಕೆ.
ಹಾಂ.
ಅದ ಮೇನ.
ಎಲ್ಲ ಹೊಲ ಅಡ್ಡಾಡಿ ನೋಡಿದ್ಯಾ?
ನೋಡ್ರಿ, ಚೊಕ್ಕ ಇದೆಲ್ಲ.
ಹೌದ್ರಿ, ಇಲ್ರಿ.
ಇಲ್ಲ ಇಲ್ಲ.
ನಾನು ಎಲ್ಲ ಹೊಲ ಅಡ್ಡಾಡಿ ನೋಡಿ ಚೆನ್ನಾಗೈತ್ರಿ. ಅಂದ್ರೆ ಈಗ ನೀವು ರಾಶಿ ಕಂಪ್ನಿ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ರಾಶಿ ಕಂಪ್ನಿ ಬಗ್ಗೆ ಅಂದ್ರೆ ಇದು ಯಾವುದೇ ರೋಗನೇ ಇಲ್ರಿ. ಆಮೇಲೆ ಎಣ್ಣೆನೂ ಹೊಡ್ಸಿನ ಅವಶ್ಯಕತೆನೇ ಇಲ್ರಿ ಇದು. ಉಳ್ದದ್ದು ಎಣ್ಣೆ ಹೊಡ್ಸಿಂತಾವ್ರಿ ಅವು ಒಮ್ಮೆ ಎರಡು ಸಲ ಹೊಡಿ. ಇದಕ್ಕೊಮ್ಮೆ ಅಂತ ಇಲ್ರಿ, ಎಲ್ಲ ಚೊಕ್ಕ ಐತಿ. ಆಮೇಲೆ ಎಲ್ಲ ಏನು ರೋಗ ನಿರೋಧಕ ಶಕ್ತಿ ಹೆಚ್ಚಿಗೆ ಐತಿ ಎಲಿಗೆ. ಅದಕ್ಕೆ ಹಿಂಗಾಗಿ ಇದಕ್ಕೆ ಎಣ್ಣೆನ ಹೊಡೆಯೋ ಅವಶ್ಯಕತೆನೇ ಇಲ್ಲ ಅಂತ ಅನಿಸ್ಬಿಡ್ತು. ಈಗ ಸುತ್ತಮುತ್ತಲು ರೈತರು ರೀ ನಮ್ಮ ಹಳ್ಳಿ ಒಳಗೆ ಯಾವ ಎಣ್ಣೆ ನೋಡಿದಿಲ್ಲ, ಅದು ಹೆಂಗೆ ಚಲೋ ಐತಲ್ಲೋ, ಯಾವ ಕಂಪ್ನಿ ಯಾವ ಕಂಪ್ನಿ ಹಾಕಿ ಅಂತಾರೆ. ನಾವು ಹಿಂಗಪ್ಪ ರಾಶಿ 3414 ಹಿಂಗೆ ಕಂಪ್ನಿಯವರು ಅಲ್ಲಿ ಹಾವೇರಿ ಕೂಡಿದ್ರು. ಇದು ಅದಕ್ಕೆ ಒಂದು ನಾಲ್ಕು ಒಂದು ಕುರ್ಗಿ ಬಿತ್ತೇನೆ ರೀ.
ನಿಮ್ಗೆ ರಾಶಿ ಕಂಪ್ನಿ ಹಾಕಿದ್ರಿ.
ಚಲೋ ಆಗಂತ ಹೇಳಕ್ ಬಯಸ್ತೀರಿ.
ಊರಾಗ ರೊಕ್ಕ ಉಳಿತೈತಿಲ್ರಿ, ಆಳಿಂದು ಎಣ್ಣೆ ಹೊಡೆದು. ಆಮೇಲೆ ಟೆನ್ಷನ್ ಇಲ್ಲಲ್ಲ. ಉಳಿದು ಕಂಪ್ನಿ ಹಾಕಿದ್ರೆ ಟೆನ್ಷನ್ ಆಕತಿ. ಟೆನ್ಷನ್ ಔಷಧಿನೇ ಇಲ್ಲಲ್ಲ.
ಸುಮ್ಮನೆ ಹೋಗಿ ಬಿತ್ತು ಬಂದು ಗೊಬ್ಬರ ಹಾಕ್ಬಿಟ್ರೆ ಸಾಕು.
ಹಾಂ ಆಮೇಲೆ ಹುಲ್ಲುನು ಹುಟ್ಟಂಗಿಲ್ಲ ರೀ ಇದಕ್ಕೆ. ತಳಗ ಎಲಿ ಹರಿವೈತಲ್ರಿ, ಯಾವುದೇ ಹುಲ್ಲು ಹುಟ್ಟಕ್ಕೆ ಚಾನ್ಸ ಇರಲ್ರಿ.
ಹಾಂ ಹಾಂ ಹ್ಞೂ
ಒಂದು ಗವಿ ಗವಿ ಆದಂಗೆ ಆಗ್ಬಿಡುತ್ತೆ ರೀ ಇದು.
ಹಾಂ ಹಾಂ ಹಿಂಗೆ
ಹಾಂ, ನೋಡ್ಬೇಕ್ರಿ. ನನಗೆ ಮಾತ್ರ 100ಕ್ಕೆ 100 ರೀ ಗ್ಯಾರಂಟಿ ಐತಿ ನೋಡ್ರಿ, ಇಳುವರಿ ಹೆಚ್ಚಿಗೆ ಬರ್ತೈತೆ ಅನ್ನೋದು.
ಒಟ್ಟು ಇಳುವರಿ ಜಾಸ್ತಿ ಬರೋಸನ ಭರವಸೆ ಐತ್ರಿ ನಿಮ್ಗೆ?
ಹಾಂ, ಭರವಸೆ. ರೈತರು ಮಗ್ಳಿಗೆ ರೈತರು ಹಾಕಿದ್ರಿ ನಮ್ಗೆ ಹೋದ ವರ್ಷ.
ಹ್ಞೂ ರೀ.
ಅವ್ರು ನೋಡ್ಕೊಂಡು ನಾ ಒಂದು ಕೂರ್ಗೆ ಹಾಕಿದ್ರಿ, ಧೈರ್ಯ ಬರ್ತದೆ. ಈಗ ಮುಂದೆ ವರ್ಷ ಹೋಸ ಅವನ್ನ ಹಾಕ್ಬಿಡ್ತೇವೆ ರೀ. ಒಂದು 20 ಎಕರೆ ಹಾಕ್ಯಾವ್ರಿ.
ಹ್ಞೂ ರೀ.
20 ಎಕರೆದಾಗ ಒಂದು 4 ಎಕರೆ ರಾಶಿ ಹಾಕ್ಯಾವ್ರಿ. ಉಳ್ದದ್ದು ಬೇರೆ ಬೇರೆ ಕಂಪ್ನಿ ಹಾಕ್ಯಾವ್ರಿ. ನನಗೆ ಅವೇನು ಅಷ್ಟು ಹಿಡ್ಸಿಲ್ಲ ರೀ. ಇದು ರಾಶಿ ಮಾತ್ರ ನನಗೆ ಭಾರಿ ಮನ್ಸು ಬಂತು ರೀ.
ಈಗ ನೀವು ಹೋದ ವರ್ಷ ಒಂದು 25, ಹೋದ ವರ್ಷ ಆದ್ರೆ 20 ಎಕರೆ ಗೊಂಜಾಳನ ಹಾಕಿದ್ರಿ ನೀವು.
ಹಾಂ
ಮತ್ತೆ ಹೋದ ವರ್ಷ ನೋಡಿರಿ, ಇಳುವರಿ ಚೆನ್ನಾಗಿ ಬಂದಿತ್ತು ಅಂತ ಹೇಳಿದ್ರಲ್ಲ ನೀವು.
ಹಾಂ,
ಅಷ್ಟು ಒಂದು 20 ಎಕರೆ ಇದನ್ನ ಹಾಕ್ಬೋದಿತ್ತಲ್ಲ?
ನಮ್ಮೊಂದು ಧೈರ್ಯ ಬೇಕಲ್ಲ ರೀ, ಒಮ್ಮುಗ್ಲಿ ಧೈರ್ಯ ಬರ್ಬೇಕಲ್ಲ.
ಹಾಂ ಹಾಂ
ಈಗ ನನಗೆ ಈಗ ಅಡ್ಗೆ ಮಾಡೇನಿ, ಅಡ್ಗೆ ಮಾಡಿದ ಮೇಲೆ ಉಣ್ಣಾಕ ಬೇಕಲ್ಲ ರೀ. ಅಡ್ಗೆ ಈ ವರ್ಷ ಮಾಡೇನಿ, ಚಲೋ ಅಡ್ಗೆ ಐತಿ ಅಂದ್ರೆ ಮುಂದಕ್ಕೆ ಅದನ್ನ ಅಡ್ಗೆ ಮಾಡಿ ಊಟ ಮಾಡೋದು ಹಿಂಗೆ.
ಹಾಂ ಅಂದ್ರೆ ಈ ವರ್ಷ 4 ಅಂದ್ರೆ 16 ಎಕರೆನೂ ಹೋದ ವರ್ಷ ಹಾಕಿದ್ರಿ, ಈ ವರ್ಷ ಚೆಕ್ ಮಾಡಕ್ಕಷ್ಟೇ ಇದನ್ನ ಹಾಕಿರಿ ನೀವು.
ಹ್ಞೂ ಹಾಂ, ಮುಂದೆ ವರ್ಷ ಮತ್ತು ಇಳುವರಿ ಚಲೋ ಬಂತಂದ್ರೆ ಈಗ ಬರ್ತೈತೆ ರೀ.
ಹ್ಞೂ ಹಾಂ
ಮುಂದೆ ವರ್ಷ ಇವನ್ನ ಹಾಕ್ಬಿಡ್ತೇವೆ ಬೀಜ.
ಅಂದ್ರೆ ಈ ವರ್ಷ ನೀವು ಇದನ್ನ 4 ಎಕರೆ ರಾಶಿ ಕಂಪ್ನಿದು ಚೆಕ್ ಮಾಡಕ್.
ಹಾಂ, ನಮ್ಗೆ
ಹಾಂ, ನಿಮ್ಮ ಕನ್ಫರ್ಮಿಗೆ.
ಹಾಂ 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 ಆ ಉದ್ದೇಶಕ್ಕೆ
ಹ್ಞೂ
ನಾವು ತಳಕ ಒಂದು ಎರಡು ಸಲ ಸಾಲ ಮಾಡ್ಯಾವ. ಹೊಳ್ಳಿ ಏನಿಲ್ಲ. ಹಂಗ ಬೇರೆ ನೋಡೋದ್ರಿ, ಅಡ್ಡಾಡೋದ್ರಿ, ಹೋಗ್ರಿ. ಹಾಂ, ಪಕ್ಕ ರೀ. ದಂಟಿ ದಂಟು ಗರಿ ಸೊಕ್ಕಿತ್ತಂದ್ರ ಯಾವ ಪಕ್ಕಾ ಇದು ತಿನಿ ದೊಡ್ಡದಾಕತಿ ಅನ್ನೋದು ಗ್ಯಾರಂಟಿ ಐತಿ ನಮ್ಗೆ. ಯಾಕಂದ್ರೆ ನಾವು ಇದನ್ನ ಒಂದು ದಂಧೆ ಮಾಡ್ಯಾವ್ರಿ, ಗ್ಯಾರಂಟಿ ಪಕ್ಕಾ ರೀ, 100ಕ್ಕೆ 100. ಹಾಂ, ಪೂರ್ತಿ ಇದು ಒಂದೇ ಸಮ ನೋಡಿ, ಒಂದೇ ಸಮ ಐತಿ. ಹ್ಞೂ ಹಾಂ, ಒಂದೇ ಸಮ ಐತ್ರಿ. ಆಮೇಲೆ ಎಲಿ ಹರುವ ರೋಗ ನಿರೋಧಕ ಶಕ್ತಿ ಐತಿ, ಗಂಟು ದಪ್ಪ ಐತಿ. ಈಗ ನೋಡ್ರಿ. ಹಾಂ, ತೇವಾಂಶ ಕಮ್ಮಿ ಇದ್ರೂ ಬೆಳಿತೈತಿ ನೋಡ್ರಿ ಇದು. ನೀರು ಹಾಕಿಲ್ರಿ ಒಟ್ಟ ಇದು ಮತ್ತು ಹೊಲ. ಹಾಂ, ಪಕ್ಕ.
ಹಾಂ ಹ್ಞೂ ರೀ.
ಮತ್ತು ಮಳೆನೇ ಕಮ್ಮಿ ಇಲ್ಲಿ ಸ್ವಲ್ಪ.
ಅಂದ್ರೆ ನೀವು ನಮ್ಮ ರೈತ ಬಾಂಧವ್ರಿಗೆ ಏನು ಹೇಳಕ್ ಇಷ್ಟಪಡ್ತೀರಿ?
ನಾವು ಇಳುವರಿ ಇದು ಎಣ್ಣೆ ಹೊಡ್ಯಂಗಿಲ್ಲ ರೀ.
ಹ್ಞೂ
ಆಮೇಲಿಂದ ಕಳೆ ಖರ್ಚು ಕಮ್ಮಿ ಬರ್ತೈತಿ. ಆಮೇಲಿಂದ ಇದು ಏನಂದ್ರೆ ಇಳುವರಿ ಹೆಚ್ಚಿಗೆ ಬರ್ತದೆ, ಗ್ಯಾರಂಟಿ. ಇದನ್ನ ಹಾಕಿದ್ರೆ ಚಲೋ ಅಂತ ನನ್ನ ಉದ್ದೇಶ ರೀ.
ನಮ್ಮ ಎಲ್ಲ ರೈತರಿಗೆ ಇದನ್ನ ರಾಶಿ ಕಂಪ್ನಿ 63414 ಹಾಕಲ್ಲ ಹೇಳಕ್ ಇಷ್ಟಪಡ್ತೀರಿ?
ಹಾಂ ಹಾಂ ಹಾಂ, ಎಣ್ಣೆನೂ ಹೊಡಿಯಂಗಿಲ್ಲ, ಆಮೇಲೆ ಟೆನ್ಷನ್ ಇಲ್ಲ, ಗೊಬ್ಬರನ ಭಾಳ ತೊಗೊಳಂಗಿಲ್ಲ.
ಹಾಂ
ಹಿಂಗಾಗಿ ಹಾಕಕ್ಕಾಗಿಲ್ಲ ಅಂತ.
ನೀವು ಗೋವಿನ ಜೋಳ ಎಲ್ಲಿ ತಂದಿದ್ದೀರಿ ಇದನ್ನ?
ಹಾವೇರಿಯಲ್ಲಿ ರೀ.
ಹಾವೇರಿ ತಂದಿದ್ದೀರಿ.
ಹ್ಞೂ, ಆಗ್ರೋದಾಗ.
ಹಾಂ, ಅಂದ್ರೆ ಬೀಜದ ಅಂಗಡಿ ಒಳಗೆ ತಂದಿದ್ದೀರಿ.
ಹಾಂ ಹಾಂ.
ಒಟ್ಟು ನಿಮ್ಮ ರಾಶಿ ಕಂಪ್ನಿ ಚೆನ್ನಾಗಿದೆ ಅಂತ ಹೇಳಕ್ಕೆ ಇಷ್ಟಪಡ್ತೀರಿ.
ಹಾಂ, ಚೆನ್ನಾಗಿದೆ.
ಓಕೆ, ನಮಸ್ಕಾರ ರೈತ ಬಂದವರು.
ನಮಸ್ಕಾರ.